ಶ್ರೀಕಾಂತ್ ಮಟ್ಕಾ ಏಜೆಂಟ್ ಎಂಬ ಎಂಬಿ ಪಾಟೀಲ್ ಹೇಳಿಕೆಗೆ ಎಂಬಿ ಪಾಟೀಲ್ಗೆ ಮಾನವ ಹಕ್ಕುಗಳೇನು ಅಂತ ಅರ್ಥ ಆಗಿಲ್ಲ. ಎಂಬಿ ಪಾಟೀಲ್ ಮಾನವ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲಿ. ರಾಮ ಭಕ್ತನೊಬ್ಬನಿಗೆ, ಕರಸೇವಕನಾದವನಿಗೆ ದ್ವೇಷ ಮಾಡ್ತಾ ಇದೆ ಅಂತ ಬೆಂಗಳೂರಿನಲ್ಲಿ ಎಂಬಿ ಪಾಟೀಲ್ ವಿರುದ್ಧ ಪಿ ರಾಜೀವ್ ಕಿಡಿಕಾರಿದ್ದಾರೆ. ಎಸ್ ಶ್ರೀಕಾಂತ್ ಮಟ್ಕಾ ಏಜೆಂಟ್ ಎಂಬ ಎಂಬಿ ಪಾಟೀಲ್ ಹೇಳಿಕೆಗೆ ಸಂಬಂಧಪಟ್ಟಂತೆ ಪಿ ರಾಜೀವ್ ಕಿಡಿಕಾರಿದ್ದಾರೆ. ಎಂಬಿ ಪಾಟೀಲ್ಗೆ ಮಾನವ ಹಕ್ಕುಗಳೇನು ಅಂತ ಇನ್ನೂ ಅರ್ಥ ಆಗಿಲ್ಲ. ಮೊದಲು ಅವರು ಮಾನವ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲಿ ಅಂತ ಇದೇ ಸಂದರ್ಭದಲ್ಲಿ ಪಿ ರಾಜೀವ್ ಕಿಡಿಕಾರಿದ್ದಾರೆ. ಇನ್ನು ರಾಮ ಭಕ್ತನೊಬ್ಬನಿಗೆ, ಕರಸೇವಕನಾದವನಿಗೆ ಈ ಸರ್ಕಾರ ದ್ವೇಷ ಮಾಡ್ತಾ ಇದೆ ಅಂತ ಇದೇ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಪಿ ರಾಜೀವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಂ ಬಿ ಪಾಟೀಲ್ ಅವರಿಗೆ ಮಾನವ ಹಕ್ಕುಗಳು ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ ಅನ್ಸುತ್ತೆ. ಬೇಸಿಕ್ ನಮ್ಮ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ಸ್ಟಾರ್ಟ್ ಆಗೋದೇ "We the people of India". Criminal ಇದ್ರೆ ಕ್ರಿಮಿನಲ್ ಆಕ್ಷನ್ ಏನ್ ತಗೋಬೇಕು ತಗೊಳ್ಳೋಣ.
ಹಲೋ,
ಆದ್ರೆ ಒಬ್ಬ ರಾಮ ಭಕ್ತನಿಗೆ ಅಥವಾ ಕರಸೇವಕನಾಗಿ ಆ ದ್ವೇಷವನ್ನು ತೋರಿಸೋದಿದೆಯಲ್ಲ ಯಾರದೇ ಮೇಲಾದ್ರೂ, ಅದು ನಿಮ್ಮ ಸಣ್ಣತನ.
ಏನು ಕಾಣಿಸ್ಕೊಂಡು ಕೊಡ್ತಿದ್ದೀರ ಮೊಬೈಲ್ ಕ್ಯಾಮ್ರಾಯಿಂದ ಬೈಟ್ ಕೊಡ್ತಾ
ಹಾಗಾಗಿ ಎಂ ಬಿ ಪಾಟೀಲ್ ಅವರು ಮಾನವ ಹಕ್ಕುಗಳು, ಹ್ಯೂಮನ್ ರೈಟ್ಸ್, ಅದರ ಡೆಫಿನೇಷನ್ ಏನು ಅಂತ ಹೇಳಿ ಓದಬೇಕು. ಎಂ ಬಿ ಪಾಟೀಲ್ ಅವರಿಗೆ ಮಾನವ ಹಕ್ಕುಗಳು ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ ಅನ್ಸುತ್ತೆ. ಬೇಸಿಕ್ ನಮ್ಮ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ಸ್ಟಾರ್ಟ್ ಆಗೋದೇ "We the people of India". Criminal ಇದ್ರೆ ಕ್ರಿಮಿನಲ್ ಆಕ್ಷನ್ ಏನ್ ತಗೋಬೇಕು ತಗೊಳ್ಳೋಣ.
ಹಲೋ,
ಆದ್ರೆ ಒಬ್ಬ ರಾಮ ಭಕ್ತನಿಗೆ ಅಥವಾ ಕರಸೇವಕನಾಗಿ ಆ ದ್ವೇಷವನ್ನು ತೋರಿಸೋದಿದೆಯಲ್ಲ ಯಾರದೇ ಮೇಲಾದ್ರೂ, ಅದು ನಿಮ್ಮ ಸಣ್ಣತನ.
ಏನು ಕಾಣಿಸ್ಕೊಂಡು ಕೊಡ್ತಿದ್ದೀರ ಮೊಬೈಲ್ ಕ್ಯಾಮ್ರಾಯಿಂದ ಬೈಟ್ ಕೊಡ್ತಾ.
ಎಸ್, ಒಂದು ಕಡೆ ಕಾಂಗ್ರೆಸ್ ವಿರುದ್ಧ ಸಾಲು ಸಾಲು ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ದಾರೆ ಪಿ ರಾಜೀವ್. ಕಾಂಗ್ರೆಸ್ ಸರ್ಕಾರವನ್ನ ಎಚ್ಚರಿಸಿದ್ದೇ ಬಿವೈ ವಿಜಯೇಂದ್ರ. ಇಂಥ ಉಚ್ಚಾಟದ ನಿರ್ಧಾರವನ್ನ ಇನ್ಮುಂದೆ ಕೈಗೊಳ್ಳದೆ ಇರಲಿ, ಯಾರನ್ನೂ ತುಷ್ಟೀಕರಣ ಮಾಡೋದಕ್ಕೆ ಹೋಗಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರದು, ಇಲ್ಲಿ ಅದೇ ರೀತಿ ಆಗ್ತಾ ಇದೆ ಅಂತ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಚಿವ ಎಂ ಬಿ ಪಾಟೀಲ್ ವಿರುದ್ಧವಾಗಿಯೂ ಕೂಡ ಕಿಡಿಕಾರಿದ್ದಾರೆ. M B Patil Srikanth matka agent ಅಂತ ಹೇಳಿ ಹೇಳಿಕೆಯನ್ನ ಕೊಡ್ತಾರೆ. ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ಗೆ ಮಾನವ ಹಕ್ಕುಗಳು ಏನು ಅಂತ ಇನ್ನೂ ಅರ್ಥ ಆಗಿಲ್ಲ, ಮೊದಲು ಅವರು ಮಾನವ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲಿ ಅಂತ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ. ಇನ್ನು ರಾಮ ಭಕ್ತನೊಬ್ಬನಿಗೆ, ಕರಸೇವಕನಾದವನಿಗೆ ಈ ಸರ್ಕಾರ ದ್ವೇಷದಿಂದ ನೋಡ್ತಾ ಇದೆ, ದ್ವೇಷ ಮಾಡ್ತಾ ಇದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.